ನೋಡಿ, ಬೀಚ್ಗೆ ಹೋಗಿದ್ವಿ. ಬೀಚಲ್ಲಿ ಆಡೋದಕ್ಕೆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಎಲ್ಲ ನಮ್ಮ ಗ್ರೂಪೆಲ್ಲ ಒಂದಷ್ಟು ಜನ ಚೆನ್ನಾಗಿ ನೀರಲ್ಲಿ ಒಂದು ತ್ರೀ ಫೋರ್ ಅವರ್ಸ್ ಆಡಿದ್ವಿ. ಎಲ್ಲ ಫೋಟೋಸಲ್ಲೆಲ್ಲ ತೊಗೊಂಡಿದ್ದು ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳಂತೂ ಬಿಡಲಿಲ್ಲ, ಬೀಚು ಬೀಚು ಅಂತಿದ್ರು. ಸೊ ಬೀಚ್ಗೊಂದು ತ್ರೀ ಅವರ್ಸ್ ಟೈಮ್ ಮಾಡ್ಕೊಂಡು ಹೋದ್ವಿ. ಚೆನ್ನಾಗಿ ಆಡಿದ್ವಿ ನೀರಲ್ಲಿ. ಬೀಚಲ್ಲಿ ಆಡೋದೇ ಒಂಥರ ಚೆಂದ. ಲಾಸ್ಟ್ ನಾವು ಗೋವಾದಲ್ಲಿ ಆಡಿದ್ದಷ್ಟೇ ಒಂದು ಸೆವೆನ್ ಮಂತ್ಸ್ ಬ್ಯಾಕು. ಮತ್ತು ಅದು ಬಿಟ್ಟರೆ ಇಲ್ಲಿ ಬೀಚಲ್ಲಿ ಆಡಿದ್ದು. ನನ್ನ ಮಗಳಿಗಂತೂ ಫುಲ್ಲು ಬೀಚ್ ಹುಚ್ಚು ಜಾಸ್ತಿ ಅವಳಿಗೆ. ಯಾವಾಗಲೂ ಬೀಚ್ಗೆ ಹೋಗಬೇಕು ಬೀಚ್ಗೆ ಹೋಗಬೇಕು ಅಂತಿರ್ತಾಳೆ. ಸೊ ನೋಡಿದ್ವಿ, ಬೀಚಲ್ಲೆಲ್ಲ ಆಡಿದ್ವಿ. ಅಲೆಗಳು ಅಷ್ಟು ಮಾರ್ನಿಂಗ್ ಟೈಮು ನಾವು ಹೋಗಿದ್ದು ಒಂದು ಆರೂವರೆ ಏಳು ಏಳುವರೆ ಎಂಟು ಗಂಟೆ ಆಗಿರಬೇಕು. ಅಷ್ಟು ಅಲೆಗಳಿಲ್ಲ. ಮಧ್ಯಾಹ್ನದ ಮೇಲೆ ನಮಗೆ ಅಲೆಗಳು ತುಂಬ ಹೊಡೆಯುತ್ತೆ ಆ ಕಡೆ. ನಾವು ಹೋಗೋ ಒಂದು ನಾವು ಹೋಗಿ ಟೂ ಡೇಸ್ ಆದಮೇಲೂ ಆ ಕಡೆ ಒಂದು ಇಬ್ಬರು ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದ್ರಂತೆ, ಸತ್ತೋಗಿದ್ದಾರೆ, ಹುಷಾರಾಗಿ ಆಡಿ ಅಂದರು. ಬಟ್ ನಾವು ತುಂಬ ದೂರ ಒಳಗೋಗಿದ್ವಿ, ಏನಿಲ್ಲ, ಆರಾಮಾಗಿ ಅಲೆಗಳಷ್ಟು ಇಲ್ಲದೆ ಇರೋದ್ರಿಂದ ಮಾರ್ನಿಂಗ್ ಟೈಮು ಚೆನ್ನಾಗಿ ಆಡ್ಕೊಂಡ್ವಿ ಅಲ್ಲೆಲ್ಲ. ಭಯ ಪಡಬಾರ್ದು ಅಷ್ಟೇ, ಅದು ಎಳ್ಕೊಂಡು ಹೋಗ್ಬೇಕಾದ್ರೆ ಭಯ ಪಡ್ದಿರ ನಾವು ಆ ವೇವ್ಸ್ ಜೊತೆ ನಾವು ತೇಲ್ಕೊಂಡು ಆಡ್ಕೊಂಡಿದ್ರೆ ಏನೂ ಅನಿಸಲ್ಲ. ನೋಡಿ, ನಾನು ನಮ್ಮ ಹಸ್ಬೆಂಡು ಮಗಳು ಎಲ್ಲ ಆಡಿ ಕೊನೆಯಲ್ಲೆಲ್ಲ ಫೋಟೋಗಳು ಇಟ್ಕೊಂಡ್ವಿ, ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಇನ್ಸ್ಟಾಗ್ರಾಮ್ಗೂ ಬೇಕು ಅಂದ್ಬಿಟ್ಟು ಕೆಲವೊಂದು ವೀಡಿಯೋಸ್ ಮಾಡ್ಕೊಂಡ್ವಿ. ಎಲ್ಲ ಚೆನ್ನಾಗಿ ಬಂದಿದೆ. ಕೆಲವೊಂದು ರೀಲ್ಸ್ ಎಲ್ಲ ವೀಡಿಯೋಸ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ನೋಡಿ. ಮಧ್ಯಾಹ್ನ ಬಿಸಿಲು ಟೈಮಲ್ಲಿ ಹೋಗಿ ಆಡಲಿಕ್ಕಾಗೋದಿಲ್ಲ, ಬೆಳಗ್ಗೆ ಒಂಚೂರು ಪರವಾಗಿಲ್ಲ, ತಂಪಾಗಿರುತ್ತೆ, ಆ ಟೈಮಲ್ಲಿ ಆಡ್ಬೋದು. ಎಲ್ಲ ಮುಗಿಸ್ಕೊಂಡು ಅವತ್ತು ನೈಟು ಮ್ಯಾರೇಜೆಲ್ಲ ಆದಮೇಲೆ ಸರಿ ನಾನ್ ವೆಜ್ಜು ಅವ್ರದ್ದೇ ಹೋಟೆಲ್ ಇದೆ ರೆಸಾರ್ಟ್ ಎದುರುಗಡೆ, ಅಲ್ಲಿ ಪಾಪ ಅವರ ಹುಡುಗ ಅವ್ರ ಅಣ್ಣ ಎಲ್ಲ ಫಿಶ್ ಎಲ್ಲ ತಿನ್ನಿ ಚೆನ್ನಾಗಿ ಮಾಡ್ತಾರೆ ಅಂತ ಸಪ್ರೇಟಾಗಿ ನಮ್ಮ ಹುಡುಗಿ ಮನೆಯವ್ರನ್ನ ಕರೆಸಿ ಕೂರಿಸಿ ನಮ್ಗೆ ಏನೇನು ಬೇಕೆಲ್ಲ ಕೇಳಿ ಎಲ್ಲ ಫ್ರೈ ಎಲ್ಲ ಮಾಡಿಸಿದ್ರು. ತವಾ ಫ್ರೈ ನನಗಿಷ್ಟ, ಸೊ ತವಾ ಫ್ರೈ ನಾನು ಮಾಡಿಸ್ಕೊಂಡೆ. ತುಂಬ ಚೆನ್ನಾಗಿದೆ ಫಿಶ್. ಇಲ್ಲಿಗೂ ಅಲ್ಲಿಗೂ ಎಷ್ಟು ಚೆಂದ ಇದೆ ಅಂದರೆ, ಇಲ್ಲಿ ಒಂದು ಮೀನು ಅಲ್ಲಿ ಮೂರು ನಾಲ್ಕು ಮೀನಿಗೆ ಸಮ, ಅಷ್ಟು ದಪ್ಪವಾಗಿ ಎಷ್ಟು ಚೆನ್ನಾಗಿತ್ತು. ಇನ್ನೂ ತಿನ್ನಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಒಂದು ಎರಡರಿಂದ ಮೂರು ಮೂರು ಪೀಸ್ ತಿಂದ್ವಿ, ಅದಕ್ಕೆ ಹೊಟ್ಟೆ ತುಂಬೋಯಿತು ನಮಗೆ. ತುಂಬ ಚೆನ್ನಾಗಿ ಮಾಡಿದರು. ಬೀಚ್ ಎದುರುಗಡೆನೇ, ಹೋಟೆಲ್ ಎದುರುಗಡೆನೇ ಬೀಚು, ಬೀಚ್ ಅಂಚಿನಲ್ಲೇ ಅವ್ರದ್ದು ಹೋಟೆಲ್ ಇರೋದು. ಹೋಟೆಲಲ್ಲಿ ನೋಡಿ ಕೂತ್ಕೊಂಡು ಆ ಫಿಶ್ ತಿಂದ್ಕೊಂಡು ಅಲ್ಲಿ ಮಾತಾಡಿಕೊಂಡು ಆ ಸಮುದ್ರದ ಮಧ್ಯೆ ಕೂತಿದ್ರೆ ನಿಜ ಒಂಥರ ಅನುಭವನೇ ಚೆಂದ ಇರುತ್ತೆ. ನೋಡಿ ಅಲ್ಲೇ ಹೋಟೆಲ್ ನೋಡಿ, ಆ ಕಡೆಯೇ ನೋಡಿ ಅದು ರೂಮ್ಸು ನೋಡಿ ಎಷ್ಟು ದಪ್ಪ ಇದೆ ಫಿಶ್ಶು ಅಂದರೆ. ಆಮೇಲೆ ಸ್ಮೆಲ್ಲು ಅಷ್ಟು ಬರೋಲ್ಲ, ಅಲ್ಲೇ ಸಮುದ್ರದಲ್ಲಿ ಹಿಡಿದು ಮಾಡ್ತಾರಲ್ಲ, ತಿನ್ನಲಿಕ್ಕೆ ಒಂಥರ ಇಲ್ಲಾಂದರೆ ಕೆಟ್ಟ ಸ್ಮೆಲ್ ಬರುತ್ತೆ ಒಂಚೂರು ನಾನ್ ವೆಜ್ದು, ಅಲ್ಲಿ ಏನೂ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಅದನ್ನೆಲ್ಲ ಫ್ರೈ ಮಾಡಿ ಅಲ್ಲೇ ಹಾಕಿಸ್ಕೊಟ್ರು. ಎಲ್ಲ ತಿಂದ್ಕೊಂಡು ನಾವು ನೈಟು ಒಂದು ಹತ್ತುವರೆ ಹನ್ನೊಂದು ಗಂಟೆವರೆಗೂ ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ. ಒಂಥರ ಚೆನ್ನಾಗಿರುತ್ತಲ್ಲ ಆ ಬೀಚ್ ಮಧ್ಯೆ ನೈಟ್ ಹೊತ್ತು ಕೂತು ಅಲ್ಲಿ ತಿಂದ್ಕೊಂಡು ಎಲ್ಲ ಜೊತೆ ಇದ್ದರೆ ಅಷ್ಟು ಚೆನ್ನಾಗಿರುತ್ತೆ ಒಂಥರ. ಇದೆಲ್ಲ ಮೆಮೊರೀಸ್ ಮರೆಯೋಕ್ಕಾಗೋದಿಲ್ಲ, ಒಂಥರ ಸ್ವೀಟ್ ಮೆಮೊರೀಸ್. ಮುಗಿಸ್ಕೊಂಡು ರೂಮ್ಗೆ ಹೊರಟು.